ಒಂದು ಸಾವಿರ ರೂಪಾಯಿ ಸಿಪ್, ಒಟ್ಟು ಮೂರು ಲಕ್ಷ ಅರವತ್ತು ಸಾವಿರ ಹೂಡಿಕೆ, ಗಳಿಕೆ ಒಂದು ಕೋಟಿ ಇಪ್ಪತ್ತ ಐದು ಲಕ್ಷ ರೂಪಾಯಿ. H D F C Flexi Cap Fund. ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ Vishwavani Money, ನಾನ್ ಕೇಶವ್ ಪ್ರಸಾದ್. ವೀಕ್ಷಕರೇ, ಮ್ಯೂಚುವಲ್ ಫಂಡ್ಗಳಲ್ಲಿ ನೀವು ಪ್ರತಿ ತಿಂಗಳು ಕೇವಲ ಸಾವಿರ ರೂಪಾಯಿ ಹೂಡಿಕೆಯನ್ನ ಮಾಡ್ತಾ ಬಂದರೂ ಕೂಡ ಕಾಲಾಂತರದಲ್ಲಿ ಅದು ನಿಮ್ಮನ್ನ ಕೋಟ್ಯಾಧಿಪತಿಯನ್ನಾಗಿಸುತ್ತೆ. ಜೊತೆಗೆ ನಿಮಗೆ ಊಹಿಸಲು ಆಗದಷ್ಟು ಸಂಪತ್ತನ್ನು ತಂದುಕೊಡುತ್ತೆ. ಆದರೆ ನೀವು ಪ್ರತಿ ತಿಂಗಳು ತಪ್ಪದೆ ಹೂಡಿಕೆಯನ್ನು ಅತ್ಯಂತ ಶಿಸ್ತಿನಿಂದ ಮಾಡಬೇಕಾಗತ್ತೆ. ಅಷ್ಟು ಮಾಡಿದರೆ ನಿಮ್ಮ ಬಡತನ ದೂರ ಆಗುವುದಂತೂ ಅಷ್ಟೇ ಖಚಿತ. ಉದಾಹರಣೆಗೆ ನೀವು H D F C Flexi Cap Fund Regular Plan ಅಡಿಯಲ್ಲಿ ಪ್ರತಿ ತಿಂಗಳು ಒಂದು ಸಾವಿರ ರೂಪಾಯಿಯಂತೆ ಮೂವತ್ತು ವರ್ಷಗಳ ಕಾಲ ಹೂಡಿಕೆ ಮಾಡ್ತಾ ಇದ್ದಿದ್ರೆ ಅದು ಈಗ ಒಂದು ಕೋಟಿ ಇಪ್ಪತ್ತ ಐದು ಲಕ್ಷದ ಇಪ್ಪತ್ತ ಎಂಟು ಸಾವಿರ ರೂಪಾಯಿಗೆ ಬೆಳೆದಿರುತ್ತಾ ಇತ್ತು. ಇದರಲ್ಲಿ ನಿಮ್ಮ ಹೂಡಿಕೆ ಮೊತ್ತ ಎಷ್ಟು ಆಗಿದ್ರೆ ಕೇವಲ ಮೂರು ಲಕ್ಷದ ಅರವತ್ತು ಸಾವಿರ ರೂಪಾಯಿ ಮಾತ್ರ. ಆದರೆ ಹೂಡಿಕೆಗೆ ಮೂವತ್ತು ವರ್ಷಗಳ ಶಿಸ್ತುಬದ್ಧ ಸಮಯವನ್ನು ನೀಡಿರೋದ್ರಿಂದ ಅದು ಈ ಅನೂಹ್ಯ ಮೊತ್ತವಾಗಿ ಬೆಳೆದಿರುತ್ತೆ. ಮ್ಯೂಚುವಲ್ ಫಂಡ್ ಈ ಡೀಟೇಲ್ಸ್ ಅನ್ನು ನೋಡೋಣ. Mutual fund H D F C Flexi Cap Fund Regular Plan, ಮಾಸಿಕ ಹೂಡಿಕೆ ಒಂದು ಸಾವಿರ ರೂಪಾಯಿ, ವಾರ್ಷಿಕ ಆದಾಯ ಹದಿನೆಂಟು ಪಾಯಿಂಟ್ ಒಂಬತ್ತು ಒಂದು ಪರ್ಸೆಂಟ್, ಅವಧಿ ಮೂವತ್ತು ವರ್ಷಗಳು, ಹೂಡಿಕೆ ಮೊತ್ತ ಮೂರು ಲಕ್ಷದ ಅರವತ್ತು ಸಾವಿರ ರೂಪಾಯಿ, ಅಂದಾಜು ಆದಾಯ ಒಂದು ಕೋಟಿ ಇಪ್ಪತ್ತ ಒಂದು ಲಕ್ಷದ ಅರವತ್ತ ಎಂಟು ಸಾವಿರದ ಎಂಟುನೂರ ನಲವತ್ತ ಎರಡು ರೂಪಾಯಿ, ಒಟ್ಟು ಮೌಲ್ಯ ಒಂದು ಲಕ್ಷದ ಇಪ್ಪತ್ತ ನಾಲ್ಕು ಸಾವಿರದ ಇಪ್ಪತ್ತ ಎಂಟು ಸಾವಿರದ ಎಂಟುನೂರ ನಲವತ್ತ ಎರಡು ರೂಪಾಯಿ. ನೋಡಿ ಎಷ್ಟು ದೊಡ್ಡ ಮೊತ್ತವಾಗಿ ಬೆಳೆದಿದೆ. ಈ H D F C Flexi Cap ಫಂಡ್ನಲ್ಲಿ ಹೂಡಿಕೆದಾರರಿಗೆ ಆದಾಯ ಎಷ್ಟು ಪರ್ಸೆಂಟ್ ತನಕ ಯಾವ ಯಾವ ವರ್ಷಗಳಲ್ಲಿ ಸಿಕ್ತು ಅನ್ನುವ ಡೀಟೇಲ್ಸ್ ಅನ್ನು ಕೂಡ ನೋಡೋಣ. ನೋಡಿ, ಮೊದಲ ಮೂರು ವರ್ಷದ ರಿಟರ್ನ್ಸ್ ಇಪ್ಪತ್ತ ನಾಲ್ಕು ಪಾಯಿಂಟ್ ಒಂಬತ್ತು ಐದು ಪರ್ಸೆಂಟ್, ಐದು ವರ್ಷದ ರಿಟರ್ನ್ಸ್ ಮೂವತ್ತ ಒಂದು ಪಾಯಿಂಟ್ ಎರಡು ಎರಡು ಪರ್ಸೆಂಟ್, ಹತ್ತು ವರ್ಷದ ರಿಟರ್ನ್ಸ್ ಹದಿನೈದು ಪಾಯಿಂಟ್ ಎರಡು ಒಂಬತ್ತು ಪರ್ಸೆಂಟ್, ಇಪ್ಪತ್ತು ವರ್ಷದ ರಿಟರ್ನ್ಸ್ ಹದಿನೇಳು ಪಾಯಿಂಟ್ ಒಂಬತ್ತು ಐದು ಪರ್ಸೆಂಟ್, ಕೊನೆಯದಾಗಿ ಮೂವತ್ತು ವರ್ಷದ ರಿಟರ್ನ್ಸ್ ಹದಿನೆಂಟು ಪಾಯಿಂಟ್ ಒಂಬತ್ತು ಒಂದು ಪರ್ಸೆಂಟ್. ಎಲ್ಲಿ ಸಿಗುತ್ತೆ ಇಷ್ಟು ದೊಡ್ಡ ರಿಟರ್ನ್ಸ್? ಯಾವ ಬ್ಯಾಂಕ್ ಎಫ್ ಡಿನಲ್ಲೂ ಕೂಡ ಸಿಗಲ್ಲ.
ವೀಕ್ಷಕರೇ, mutual fund H D F C Flexi Cap Fund regular ಪ್ಲಾನ್ನ ಲಂಸಮ್ ಆಗಿ ಇನ್ವೆಸ್ಟ್ ಕೂಡ ಮಾಡಬಹುದು. ಲಂಸಮ್ ಆಗಿ ಒಂದು ಲಕ್ಷ ರೂಪಾಯಿ ಹೂಡಿಕೆ ಮಾಡಿದರೆ ಹೂಡಿಕೆಯ ಮೊತ್ತ ಒಂದು ಲಕ್ಷ, ಅಂದಾಜು ರಿಟರ್ನ್ಸ್ ಒಂದು ಒಂದು ಕೋಟಿಯ ಎಪ್ಪತ್ತ ಒಂಬತ್ತು ಲಕ್ಷದ ಐವತ್ತ ಮೂರು ಸಾವಿರದ ಎಂಬತ್ತ ಮೂರು ರೂಪಾಯಿ. ಒಟ್ಟು ಮೌಲ್ಯ ಒಂದು ಲಕ್ಷದ ಎಂಬತ್ತು ಸಾವಿರದ ಐವತ್ತ ಮೂರು ಸಾವಿರದ ಎಂಬತ್ತ ಮೂರು ರೂಪಾಯಿ. ಅಂದರೆ ಮೂವತ್ತು ವರ್ಷಗಳ ಈ ಒಂದು ಅವಧಿಯನ್ನು ಇಲ್ಲಿ ಕೊಡಬೇಕಾಗುತ್ತೆ. H D F C Flexi Cap ಫಂಡಲ್ಲಿ ಎಪ್ಪತ್ತ ನಾ retake H D F C Flexi Cap ಫಂಡ್ಗೆ ಒಂದಷ್ಟು ಇಂಟ್ರೆಸ್ಟಿಂಗ್ ಮಾಹಿತಿಯನ್ನು ತಿಳ್ಕೊಳ್ಳೋಣ. ನೋಡಿ, ಈ H D F C Flexi Cap Fund ಎಪ್ಪತ್ತ ನಾಲ್ಕು ಸಾವಿರದ ನೂರ ಐದು ಕೋಟಿ ರೂಪಾಯಿ ಮೊತ್ತದ ಅಸೆಟ್ಸ್ ಅಂಡರ್ ಮ್ಯಾನೇಜ್ಮೆಂಟ್ ಅಂತ ಹೊಂದಿದೆ. ಅಂದರೆ ಅಷ್ಟು ಅಮೌಂಟ್ ಹೂಡಿಕೆದಾರ ಇನ್ವೆಸ್ಟ್ ಮಾಡಿದ್ರೆ ಅದು ಮ್ಯಾನೇಜ್ ಮಾಡ್ತಾ ಇದೆ, ನಿರ್ವಹಿಸ್ತಾ ಇದೆ. H D F C Flexi Cap Fund ಹೂಡಿಕೆ ಮಾಡಿರುವಂತಹ ಐದು ಸೆಕ್ಟರ್ಗಳ ಬಗ್ಗೆ ನೋಡೋದಿದ್ರೆ ಅದು ಎಲ್ಲೆಲ್ಲ ಇನ್ವೆಸ್ಟ್ ಮಾಡಿದೆ ಅಂತ. ಹಣಕಾಸು ವಲಯದಲ್ಲಿ ಮೂವತ್ತ ಒಂಬತ್ತು ಪರ್ಸೆಂಟ್ ಹೂಡಿಕೆಯನ್ನು ಮಾಡಿದೆ. ಅಂದರೆ ಬ್ಯಾಂಕ್ ಇರ್ಬೋದು, ಬೇರೆ ಬೇರೆ ಇನ್ವೆಸ್ಟ್ಮೆಂಟ್ ಕ ಬ್ಯಾಂಕಿಂಗ್ ಸೆಕ್ಟರ್ ಇರ್ಬೋದು, ಅಥವಾ ಫೈನಾನ್ಸ್ ಸೆಕ್ಟರ್ನಲ್ಲಿ ಎನ್ ಬಿ ಎಫ್ ಸಿ ಇರ್ಬೋದು, ಹೀಗೆ ಅಲ್ಲಿ ಫೈನಾನ್ಸಲ್ಲಿ. ಎರಡನೇದಾಗಿ ಕನ್ಸ್ಯೂಮರ್ ಡಿಸ್ಕ್ರಿಷನರಿ ಸೆಕ್ಟರ್ ಅಲ್ಲಿ ಹದಿನಾರು ಪರ್ಸೆಂಟ್ ಇನ್ವೆಸ್ಟ್ ಮಾಡಿದೆ. ಅದೇ ರೀತಿ ಹೆಲ್ತ್ ಕೇರ್ ಮ್ಯೂಚುವಲ್ ಫಂಡ್ಗಳಲ್ಲಿ nine point one eight percent invest ಹಾಗೂ ಟೆಕ್ನಾಲಜಿ ಫೀಲ್ಡಲ್ಲಿ eight point seven seven percent ಮತ್ತು ಮೆಟೀರಿಯಲ್ ಸೆಕ್ಟರ್ನಲ್ಲಿ ನಾಲ್ಕು ಪಾಯಿಂಟ್ ಏಳು ಎಂಟು ಪರ್ಸೆಂಟ್ ಇನ್ವೆಸ್ಟ್ಮೆಂಟನ್ನು ಈ ಮ್ಯೂಚುವಲ್ ಫಂಡ್ ಮಾಡಿದೆ. H D F C Flexi Cap Fund ಹೆಚ್ಚು ಹೂಡಿಕೆ ಮಾಡಿರುವ ಕಂಪನಿಗಳ ಬಗ್ಗೆ ನೋಡೋಣ. ಹಾಗೆ ನೋಡೋದಿದ್ರೆ I C I C I ಬ್ಯಾಂಕ್ನಲ್ಲಿ ಈ ಫಂಡ್ ಒಂಬತ್ತು ಪಾಯಿಂಟ್ ನಾಲ್ಕು ನಾಲ್ಕು ಪರ್ಸೆಂಟ್ ಇನ್ವೆಸ್ಟ್ಮೆಂಟ್ ಮಾಡಿದೆ. ಅದೇ ರೀತಿ ಎಚ್ ಡಿ ಎಫ್ ಸಿ ಬ್ಯಾಂಕಲ್ಲಿ ಒಂಬತ್ತು ಪಾಯಿಂಟ್ ಮೂರು ಐದು ಪರ್ಸೆಂಟ್ ಮಾಡಿದರೆ, ಆಕ್ಸಿಸ್ ಬ್ಯಾಂಕಲ್ಲಿ ಎಂಟು ಪಾಯಿಂಟ್ ನಾಲ್ಕು ಎಂಟು ಪರ್ಸೆಂಟ್, ಕೋಟಕ್ ಮಹೀಂದ್ರಾ ಬ್ಯಾಂಕಲ್ಲಿ ನಾಲ್ಕು ಪಾಯಿಂಟ್ ಒಂಬತ್ತು ಎರಡು ಪರ್ಸೆಂಟ್, ಅದೇ ರೀತಿ ಎಸ್ ಬಿ ಐ ಲೈಫ್ ಇನ್ಶೂರೆನ್ಸ್ನಲ್ಲಿ ನಾಲ್ಕು ಪಾಯಿಂಟ್ ಆರು ಐದು ಪರ್ಸೆಂಟ್ ಇನ್ವೆಸ್ಟ್ಮೆಂಟನ್ನು ಈ H D F C Flexi Cap Fund ಮಾಡಿದೆ. ಇನ್ನು H D F C Flexi Cap ಫಂಡ್ನಲ್ಲಿ ಯಾರು ಹೂಡಿಕೆ ಮಾಡ್ಬೋದು ಅಂತ ನೋಡಿದ್ರೆ, ಇದು ಸಾಮಾನ್ಯವಾಗಿ ಲಾಂಗ್ ಟರ್ಮ್ ಇನ್ವೆಸ್ಟ್ಮೆಂಟ್ಗೆ ಉತ್ತಮ ಅಂತ ತಜ್ಞರು ಹೇಳ್ತಾರೆ. ಅಂದರೆ ದೀರ್ಘಾವಧಿಗೆ ಸಂಪತ್ತು ಸೃಷ್ಟಿ ಮಾಡಲಿಕ್ಕೆ ಬಯಸೋರಂದರು ಇದರಲ್ಲಿ ಲಂಸಮ್ ಆಗಿ ಅಥವಾ ಸಿಪ್ ಮೂಲಕ ಹೂಡಿಕೆ ಆರಂಭಿಸಬಹುದು. ಈ ಮ್ಯೂಚುವಲ್ ಫಂಡ್ ಏನು ಮಾಡುತ್ತೆ? ಲಾರ್ಜ್ ಕ್ಯಾಪ್, ಮಿಡ್ ಕ್ಯಾಪ್ ಮತ್ತು ಸ್ಮಾಲ್ ಕ್ಯಾಪ್ ಸ್ಟಾಕ್ಸ್ಗಳಲ್ಲಿ ಡೈವರ್ಸಿಫೈಡ್ ಆಗಿ ಇನ್ವೆಸ್ಟ್ ಮಾಡುತ್ತೆ. ಮಿಡ್ ಕ್ಯಾಪ್ ಮತ್ತು ಸ್ಮಾಲ್ ಕ್ಯಾಪ್ ಸ್ಟಾಕ್ಸ್ಗಳಲ್ಲೂ ಕೂಡ ಹೂಡಿಕೆ ಮಾಡೋದ್ರಿಂದ ಕನಿಷ್ಠ ಐದರಿಂದ ಏಳು ವರ್ಷಗಳ ಕಾಲ ಇದರಲ್ಲಿ ಹೂಡಿಕೆ ಮಾಡಿದರೆ ಅದು ಲಾಭ ತರುತ್ತೆ ಅಂತ ತಜ್ಞರು ಹೇಳ್ತಾರೆ.
ಕಳೆದ ಮೂವತ್ತು ವರ್ಷಗಳ ಇತಿಹಾಸ ಕೂಡ ಅದನ್ನೇ ಹೇಳುತ್ತೆ. ಸಾವಿರದ ಒಂಬೈನೂರ ತೊಂಬತ್ತ ಐದರ ಜನವರಿ ಒಂದರಂದು ಈ H D F C Flexi Cap Fund ಆರಂಭ ಆಯಿತು. ಇದು H D F C mutual ಫಂಡ್ಗೆ ಸೇರಿದ ಡೈನಾಮಿಕ್ ಈಕ್ವಿಟಿ ಮ್ಯೂಚುವಲ್ ಫಂಡ್ ಆಗಿದೆ. ಅಂದರೆ ಇಲ್ಲಿ ಮ್ಯೂಚುವಲ್ ಫಂಡ್ ಹೂಡಿಕೆದಾರರಿಂದ ಪಡೆಯುವ ಹಣವನ್ನು ದೊಡ್ಡ, ಮಧ್ಯಮ ಮತ್ತು ಸಣ್ಣ ಕಂಪನಿಗಳ ಷೇರುಗಳಲ್ಲಿ ಹೂಡಿಕೆಯನ್ನು ಮಾಡ್ತಾರೆ. ಬ್ಯಾಂಕ್ಗಳಲ್ಲೂ ಕೂಡ ಹೂಡಿಕೆ ಮಾಡ್ತಾರೆ. ಈ H D F C Flexi Cap ಫಂಡ್ನಲ್ಲಿ tax ಹೇಗೆ ಅಪ್ಲೈ ಆಗುತ್ತೆ ಅನ್ನೋದನ್ನು ಕೂಡ, ಅಂದರೆ ನಿಮ್ಮ ರಿಟರ್ನ್ಗೆ ಎಷ್ಟು ಟ್ಯಾಕ್ಸ್ ಆಗುತ್ತೆ ಅಂತ ನೋಡಿ. ಒಂದು ವರ್ಷದ ಒಳಗೆ ನೀವು ಹೂಡಿಕೆಯನ್ನು ವಿಡ್ರಾ ಮಾಡಿದರೆ ಇಪ್ಪತ್ತು percent short term capital gain ಕೊಡ್ ಕೊಡಬೇಕಾಗತ್ತೆ. ಅದೇ ರೀತಿ ಒಂದು ವರ್ಷದ ಬಳಿಕ ಒಂದು ಲಕ್ಷದ ಇಪ್ಪತ್ತ ಐದು ಸಾವಿರ ರೂಪಾಯಿಗಿಂತ ಹೆಚ್ಚು ರಿಟರ್ನ್ಸ್ಗೆ ಹನ್ನೆರಡೂವರೆ percent long term capital gains tax apply ಆಗುತ್ತೆ. ಅಂದರೆ ಒಂದು ವರ್ಷಕ್ಕಿಂತ ಜಾಸ್ತಿ ಇನ್ವೆಸ್ಟ್ ಮಾಡಿದರೆ ನಿಮಗೆ ಟ್ಯಾಕ್ಸ್ ಕಡಿಮೆ ಆಗುತ್ತೆ. ವೀಕ್ಷಕರೇ, ಇಕನಾಮಿಕ್ ಟೈಮ್ಸ್ ಪ್ರಕಾರ ಎಂಟು ಈಕ್ವಿಟಿ ಮ್ಯೂಚುವಲ್ ಫಂಡ್ಗಳು ಕಳೆದ ಏಳು ವರ್ಷಗಳಲ್ಲಿ ಇಪ್ಪತ್ತು ಪರ್ಸೆಂಟ್ಗೂ ಹೆಚ್ಚು ಆದಾಯವನ್ನು ಹೂಡಿಕೆದಾರರಿಗೆ ಕೊಟ್ಟಿದೆ. ಯಾವುದದು ಅಂತ ಡೀಟೇಲ್ಸ್ ಆಗಿ ನೋಡೋಣ. ಮೊದಲನೇದಾಗಿ Quant Small Cap Mutual Fund ಕಳೆದ ಏಳು ವರ್ಷಗಳಲ್ಲಿ ಹೂಡಿಕೆದಾರರಿಗೆ ಇಪ್ಪತ್ತೈದು ಪಾಯಿಂಟ್ ಎಪ್ಪತ್ತ ಐದು ಪರ್ಸೆಂಟ್, ಹತ್ರ ಹತ್ರ ಇಪ್ಪತ್ತಾರು ಪರ್ಸೆಂಟ್ ಅಂತ ಹೇಳ್ಬೋದು, ಅಷ್ಟು ಆದಾಯವನ್ನು ಕೊಟ್ಟಿದೆ. ಎರಡನೇದಾಗಿ Quant E L S S Tax Saver Fund, ಇದು ಇಪ್ಪತ್ತ ಒಂದು ಪಾಯಿಂಟ್ ಎಂಟು ಎರಡು ಪರ್ಸೆಂಟ್ ಆದಾಯವನ್ನು ಕೊಟ್ಟಿದೆ. ಮೂರನೇದಾಗಿ Motilal Oswal Mid Cap Fund, ಇದು ಇಪ್ಪತ್ತ ಒಂದು ಪಾಯಿಂಟ್ ಐದು ಐದು ಪರ್ಸೆಂಟ್ ರಿಟರ್ನ್ ಕೊಟ್ಟಿದ್ರೆ, ಕ್ವಾಂಟ್ ಮಿಡ್ ಕ್ಯಾಪ್ ಫಂಡ್ ಇದು ಕೂಡ ಇಪ್ಪತ್ತ ಒಂದು ಪಾಯಿಂಟ್ ಎರಡು ಆರು ಪರ್ಸೆಂಟ್ ರಿಟರ್ನ್ಸನ್ನು ಕಳೆದ ಏಳು ವರ್ಷಗಳಲ್ಲಿ ಕೊಟ್ಟಿದೆ. ಅದೇ ರೀತಿ ಐದನೇದಾಗಿ Nippon India Small Cap Fund, ಇದು ಇಪ್ಪತ್ತ ಒಂದು ಪಾಯಿಂಟ್ ಒಂದು ಏಳು ಪರ್ಸೆಂಟ್ ಹಾಗೂ ಆರನೇದಾಗಿ ಆಕ್ಸಿಸ್ ಸ್ಮಾಲ್ ಕ್ಯಾಪ್ ಫಂಡ್ ಇಪ್ಪತ್ತು ಪಾಯಿಂಟ್ ಎಂಟು ಒಂಬತ್ತು ಪರ್ಸೆಂಟ್ ಆದಾಯವನ್ನು ಕೊಟ್ಟಿದೆ. ತುಂಬ ಚೆನ್ನಾಗಿ ಕೊಟ್ಟಿದೆ ಎಲ್ಲ. ಏಳನೇದಾಗಿ ನಿಪ್ಪೋನ್ ಇಂಡಿಯಾ ಗ್ರೋತ್ ಫಂಡ್, ಇದು ಕೂಡ ಇಪ್ಪತ್ತು ಪಾಯಿಂಟ್ ನಾಲ್ಕು ಐದು ಪರ್ಸೆಂಟ್ ಆದಾಯವನ್ನು ಕಳೆದ ಏಳು ವರ್ಷಗಳಲ್ಲಿ ಮ್ಯೂಚುವಲ್ ಫಂಡ್ ಹೂಡಿಕೆದಾರರಿಗೆ ಕೊಟ್ಟಿರುವಂಥದ್ದು. ಕ್ವಾಂಟ್ ಫ್ಲೆಕ್ಸಿ ಕ್ಯಾಪ್ ಫಂಡ್ ಎಂಟನೇ ಫಂಡ್, ಇದು ಕೂಡ ಕಳೆದ ಏಳು ವರ್ಷಗಳಲ್ಲಿ ಇಪ್ಪತ್ತು ಪಾಯಿಂಟ್ ಎರಡು ಏಳು ಪರ್ಸೆಂಟ್ ಆದಾಯವನ್ನು ಕೊಟ್ಟಿದೆ. ವೀಕ್ಷಕರೇ, ಬ್ಯಾಂಕ್ಗಳು ಕೂಡ ಮ್ಯೂಚುವಲ್ ಫಂಡ್ಗಳಲ್ಲಿ ಹೂಡಿಕೆ ಮಾಡುತ್ತೆ. ಆಶ್ಚರ್ಯ ಆಗ್ಬೋದು, ಎರಡು ಸಾವಿರದ ಇಪ್ಪತ್ತೈದರ ಮಾರ್ಚ್ ಇಪ್ಪತ್ತೊಂದರ ವೇಳೆಗೆ ಕಳೆದ ಒಂದು ವರ್ಷದಲ್ಲಿ ಬ್ಯಾಂಕ್ಗಳು ಮ್ಯೂಚುವಲ್ ಫಂಡ್ಗಳಲ್ಲಿ ಮಾಡಿರುವಂಥ ಹೂಡಿಕೆ ಪ್ರಮಾಣದಲ್ಲಿ ತೊಂಬತ್ತ ಒಂದು ಪರ್ಸೆಂಟ್ ಏರಿಕೆ ಆಗಿದೆ. ಅದು ಒಂದು ಲಕ್ಷದ ಹತ್ತೊಂಬತ್ತು ಸಾವಿರದ ಎಂಟುನೂರ ಅರವತ್ತ ಮೂರು ಕೋಟಿ ರೂಪಾಯಿಗೆ ಏರಿಕೆ ಆಗಿದೆ. ಎರಡು ಸಾವಿರದ ಇಪ್ಪತ್ತ ನಾಲ್ಕರ ಮಾರ್ಚ್ನಲ್ಲಿ, ಅಂದರೆ ಹೋದ ವರ್ಷಕ್ಕಿಂತ ಎರಡು ಮಾರ್ಚ್ ಇಪ್ಪತ್ತ ಎರಡರ ವೇಳೆಗೆ ಅರವತ್ತ ಎರಡು ಸಾವಿರದ ನಾನ್ನೂರ ತೊಂಬತ್ತೊಂಬತ್ತು ಕೋಟಿ ರೂಪಾಯಿ ಹೂಡಿಕೆ ಆಗಿತ್ತು. ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾದ ಬುಲೆಟಿನ್ ಈ ವಿಷಯವನ್ನು ತಿಳಿಸಿದೆ. ಹಾಗಾಗಿ ಇದು ಅಧಿಕೃತ ಮಾಹಿತಿ.
ಬ್ಯಾಂಕ್ಗಳು ಕೂಡ ಮ್ಯೂಚುವಲ್ ಫಂಡ್ಗಳಲ್ಲಿ ಹೂಡಿಕೆ ಮಾಡುವ ಮೂಲಕ ಲಾಭ ಗಳಿಸುತ್ತವೆ ಅಂತ ಇದ್ದರೆ ಜನಸಾಮಾನ್ಯರು, ಮಧ್ಯಮ ವರ್ಗದ ಜನರು ಯಾಕೆ ಮಾಡಬಾರ್ದು ಅಲ್ವಾ? ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ ದೇಶದ ಅತಿ ದೊಡ್ಡ ಬ್ಯಾಂಕ್ ಮತ್ತು ಇದು ಸರ್ಕಾರಿ ಸ್ವಾಮ್ಯದ ಬ್ಯಾಂಕ್, ಪಬ್ಲಿಕ್ ಸೆಕ್ಟರ್ ಬ್ಯಾಂಕ್. ಇದು ಕೂಡ ತನ್ನದೇ ಮ್ಯೂಚುವಲ್ ಫಂಡನ್ನು ನಡೆಸ್ತಾ ಇದೆ. S B I mutual fund ಎಂಬುದು ಅದರ ಹೆಸರು. ಜನಸಾಮಾನ್ಯರು ಮ್ಯೂಚುವಲ್ ಫಂಡ್ ಸಿಪ್ ಮೂಲಕ ಹೂಡಿಕೆ ಮಾಡೋದ್ರಿಂದ ಹಲವಾರು ಪ್ರಯೋಜನಗಳಿದೆ. ಅದನ್ನು ಕೂಡ ಒಂದೊಂದಾಗಿ ನೋಡೋಣ. ನೋಡಿ, ಏನಾಗುತ್ತೆ ಇಲ್ಲಿ, ನಿಮ್ಮ ಹೂಡಿಕೆಗೆ ಒಂದು ಡಿಸಿಪ್ಲಿನ್ ಬರುತ್ತೆ, ಶಿಸ್ತು ಬರುತ್ತೆ, ಚಕ್ರ ಬಡ್ಡಿಯ ಅಥವಾ ಕಾಂಪೌಂಡಿಂಗ್ ಅಂತ ಹೇಳ್ತಾರೆ, ಅದರ ಬೆನಿಫಿಟ್ ಸಿಗುತ್ತೆ. ಒಂದು ಯೂನಿಟ್ಗೆ ಅದರ ಮತ್ತೊಂದು ಯೂನಿಟ್ ಬೈ ಮಾಡಿದಾಗ ಚಕ್ರ ಬಡ್ಡಿಯ ಕಾಂಪೌಂಡಿಂಗ್ ಬೆನಿಫಿಟ್ ಸಿಗುತ್ತೆ. ಇದರಲ್ಲಿ ತುಂಬ ಫ್ಲೆಕ್ಸಿಬಿಲಿಟಿ ಕೂಡ ಇರುತ್ತೆ. ಬ್ಯಾಂಕ್ ಎಫ್ ಡಿ ಇರ್ಬೋದು, ಎಸ್ ಪಿ ಖಾತೆಗೆ ನಿಮಗೆ ಸಿಗುವುದಕ್ಕಿಂತ ಹೆಚ್ಚಿನ ಬಡ್ಡಿ ಆದಾಯವನ್ನು ಇಲ್ಲಿ ನೀವು ಗಳಿಸ್ಬೋದು. ಸಣ್ಣ ಮೊತ್ತದಿಂದ ಶುರು ಮಾಡ್ಬೋದು. ತಿಂಗಳಿಗೆ ಐನೂರು ರೂಪಾಯಿಯಿಂದಲೂ ಕೂಡ ಹೂಡಿಕೆಯ ಜರ್ನಿಯನ್ನು ಆರಂಭಿಸ್ಬೋದು. ವರ್ಷ ವರ್ಷ ಐನೂರಿಂದ ಸಾವಿರ, ಎರಡು ಸಾವಿರ ಹೀಗೆ ಇನ್ಕ್ರೀಸ್ ಮಾಡ್ತಾ ಮಾಡ್ತಾ ಹೋಗ್ಬೋದು. ಈ ರೀತಿ ಹಲವು ಆಯಾಮಗಳಿಂದ ಲಾಭ ತರುವಂತಹ ಮ್ಯೂಚುವಲ್ ಫಂಡ್ಗಳಲ್ಲಿ ಇನ್ವೆಸ್ಟ್ ಮಾಡೋದ್ರಿಂದ ಕೋಟ್ಯಾಧಿಪತಿ ಆಗುವಂತಹ ಕನಸನ್ನು ನನಸು ಮಾಡಬಹುದು. ಇದಕ್ಕೆ ತಡ ಅಂತ ಯಾವ ಪ್ರಶ್ನೆನೂ ಇಲ್ಲ. ಇನ್ ಕೇಸ್ ನಾನು ಮಿಡ್ಲ್ ಏಜಲ್ಲಿದ್ದೀನಿ, ನಂಗೆ ಐವತ್ತು ವರ್ಷ ಆಯಿತು, ಅರುವತ್ತು ವರ್ಷ ಆಯಿತು, ಆ ರೀತಿ ಯೋಚನೆ ಮಾಡಬೇಕಾದ ಅಗತ್ಯ ಕೂಡ ಇಲ್ಲ. ಎಷ್ಟು ವರ್ಷ ನಿಮಗೆ ಲಭ್ಯವಿರುತ್ತೋ, ನಿಮ್ಮ ಕೈಯಲ್ಲಿದೆಯೋ ಅಷ್ಟು ವರ್ಷ ಇನ್ವೆಸ್ಟ್ ಮಾಡ್ಬೋದು. ನಂತರ ನಿಮ್ಮ ಮಕ್ಕಳಿಗೆ ಕೂಡ ಒಂದು ಅಸೆಟ್ ಆಗಿ ಅದನ್ನು ಕೊಡ್ಬೋದು. ಹೀಗಾಗಿ ಎಲ್ಲ ಫ್ಲೆಕ್ಸಿಬಿಲಿಟಿ ಇರುವಂತಹ ಮ್ಯೂಚುವಲ್ ಫಂಡ್ಗಳಲ್ಲಿ ಸಾಕಷ್ಟು ಇನ್ವೆಸ್ಟ್ಮೆಂಟನ್ನು ಮಾಡೋದ್ರಿಂದ ನಮ್ಮ ಸಂಪತ್ತನ್ನು ವೃದ್ಧಿಸ್ತಾ ಹೋಗ್ಬೋದು. ವೀಕ್ಷಕರೇ, ಇಂತಹ ಮತ್ತಷ್ಟು ಉಪಯುಕ್ತ ವಿಡಿಯೋಗಳಿಗೆ Vishwavani Money ಯೂಟ್ಯೂಬ್ ಚಾನಲನ್ನು ವೀಕ್ಷಿಸಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಜೊತೆಗೆ ನಿಮ್ಮ ಎಲ್ಲ ಕಮೆಂಟ್ಗಳನ್ನು, ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ವಂದನೆಗಳು.